ಹಲೋ ವೀಕ್ಷಕರೇ, Temple Culture Of Karnataka ಕ್ಕೆ ಸ್ವಾಗತ. ವೀಕ್ಷಕರೇ, ಇಂದು ನಾವು ಮುಲ್ಕಿ ಸುಂದರ್ರಾಮ್ ಶೆಟ್ಟಿ ನಗರದಲ್ಲಿರುವ AyyappaSwamy ದೇವಸ್ಥಾನದ ಬಗ್ಗೆ ತಿಳಿಯೋಣ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂಬ ಮಂತ್ರಗಳು ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತದೆ. ಈ ಪ್ರತಿಧ್ವನಿಯು ಸತ್ಯ, ಭಕ್ತಿ ಮತ್ತು ಧರ್ಮದ ಸಾಕಾರವಾದ ಭಗವಾನ್ ಅಯ್ಯಪ್ಪನ ಸಾನ್ನಿಧ್ಯವನ್ನು ಸೂಚಿಸುತ್ತದೆ. ಶಿವ ಮತ್ತು ಮೋಹಿನಿಯ ದೈವಿಕ ಮಗನಾಗಿ ಜನಿಸಿದ ಅಯ್ಯಪ್ಪ ಸ್ವಾಮಿಯನ್ನು ಪಂದಳಂನ ರಾಜಕುಮಾರನಾಗಿ ಬೆಳೆಸಲಾಯಿತು. ಅವರ ಉದ್ದೇಶವೇನು? ಮಹಿಷಿ ಎಂಬ ರಾಕ್ಷಸಿಯನ್ನು ಸೋಲಿಸಿ ಜಗತ್ತಿಗೆ ಸಮತೋಲನವನ್ನು ಪುನಃಸ್ಥಾಪಿಸುವುದು. ಮಹಾಶಕ್ತಿಯೊಂದಿಗೆ ದೊಡ್ಡ ಜವಾಬ್ದಾರಿ ಬರುತ್ತದೆ. ತನ್ನ ದೈವಿಕ ಕರ್ತವ್ಯವನ್ನು ಪೂರೈಸಿದ ನಂತರ ಅಯ್ಯಪ್ಪ ರಾಜ ಜೀವನವನ್ನು ತ್ಯಜಿಸಿ ಶಬರಿಮಲೆಯ ಪವಿತ್ರ ಕಾಡುಗಳಲ್ಲಿ ಧ್ಯಾನ ಮಾಡಲು ಆರಿಸಿಕೊಂಡರು. ಲಕ್ಷಾಂತರ ಭಕ್ತರನ್ನು ಮೋಕ್ಷದ ಕಡೆಗೆ ಮಾರ್ಗದರ್ಶನ ಮಾಡಿದರು. ಪ್ರತಿ ವರ್ಷ ಲಕ್ಷಾಂತರ ಜನರು ಶಬರಿಮಲೆಗೆ ಆಧ್ಯಾತ್ಮಿಕ ಪ್ರಯಾಣವನ್ನು ಕೈಗೊಳ್ಳುತ್ತಾರೆ. ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ಭಕ್ತಿ, ಶಿಸ್ತು ಮತ್ತು ತ್ಯಾಗದಿಂದ ಆಚರಿಸುತ್ತಾರೆ. ಹದಿನೆಂಟು ಪವಿತ್ರ ಮೆಟ್ಟಲುಗಳು ಜೀವನದ ವಿವಿಧ ಅಂಶಗಳನ್ನು ಸಂಕೇತಿಸುತ್ತವೆ, ಭಕ್ತರನ್ನು ದೈವಿಕ ಜ್ಞಾನೋದಯಕ್ಕೆ ಹತ್ತಿರ ತರುತ್ತವೆ. ನಮ್ಮ ಧರ್ಮ, ಜಾತಿ ಅಥವಾ ಸ್ಥಾನಮಾನ ಏನೇ ಇರಲಿ, ನಿಜವಾದ ಭಕ್ತಿ ಹೃದಯದ ಶುದ್ಧತೆಯಲ್ಲಿದೆ ಎಂದು ಭಗವಾನ್ ಅಯ್ಯಪ್ಪ ನಮಗೆ ಕಲಿಸುತ್ತಾರೆ. ಧನ್ಯವಾದಗಳು.